ಭಾರತದ ಕಥೆ ಅಂದ್ರೆ ಅದು ಕೇವಲ ಒಂದು ದೇಶದ ಕಥೆ ಅಲ್ಲ, ಅದು ಸಾವಿರಾರು ವರ್ಷಗಳಿಂದ ನಡೀತಾ ಬಂದಿರೋ ನಿರಂತರ ಮುಖಾಮುಖಿಗಳ ಕಥೆ. ಹೊರಗಿನ ಪ್ರಪಂಚದ ಜೊತೆ ಮಾತುಕತೆ, ಸಂಘರ್ಷ, ಪ್ರಭಾವ ಹೀಗೆ ಎಲ್ಲವನ್ನೂ ಮೈಗೂಡಿಸಿಕೊಂಡು ಇಡೀ ಜಗತ್ತಿನ ಮೇಲೆ ತನ್ನದೇ ಆದ ಒಂದು ಛಾಪು ಮೂಡಿಸಿರೋ ದೇಶ ನಮ್ಮದು. ಹಾಗಿದ್ರೆ ಈ ಐತಿಹಾಸಿಕ ಸಂವಾದಗಳು ಇವತ್ತಿನ ಭಾರತವನ್ನ ಹೇಗೆ ರೂಪಿಸಿವೆ? ಬನ್ನಿ, ಈ ಕುತೂಹಲಕಾರಿ ಪಯಣದಲ್ಲಿ ಒಟ್ಟಿಗೆ ಸಾಗೋಣ.
ಸರಿ, ಹಾಗಿದ್ರೆ ನಮ್ಮ ಈ ಪಯಣವನ್ನ ಒಂದು ತುಂಬಾನೇ ಸರಳವಾದ ಪ್ರಶ್ನೆಯಿಂದ ಶುರು ಮಾಡೋಣ. India ಅನ್ನೋ ಹೆಸರು ಎಲ್ಲಿಂದ ಬಂತು? ನಾವು ಪ್ರತಿದಿನ ಬಳಸೋ ಈ ಪದದ ಹಿಂದೆ ಸಾವಿರಾರು ವರ್ಷಗಳ ಒಂದು ದೊಡ್ಡ ಕಥೆಯೇ ಇದೆ.
ಎಲ್ಲ ಶುರುವಾಗೋದೇ ಸಿಂಧೂ ಅನ್ನೋ ಸಂಸ್ಕೃತ ಪದದಿಂದ, ಒಂದು ನದಿಯ ಹೆಸರಿಂದ. ಪ್ರಾಚೀನ ಪರ್ಷಿಯನ್ನರು ಸ ಅಕ್ಷರವನ್ನ ಹ ಅಂತ ಉಚ್ಚರಿಸ್ತಿದ್ರು. ಹಾಗಾಗಿ ಸಿಂಧೂ ಏನಾಯ್ತು? ಹಿಂದಾಯ್ತು. ಆಮೇಲೆ ಗ್ರೀಕರು ಬಂದ್ರು. ಅವರ ಭಾಷೆಯಲ್ಲಿ ಹ ಅಕ್ಷರ ಇರ್ಲಿಲ್ಲ. ಅದಕ್ಕೆ ಅದು ಇಂಡೋಯಿ ಅಥವಾ ಇಂಡಿಕೆ ಅಂತ ಬದಲಾಯಿತು. ಕೊನೆಗೆ ಇದೇ ಪದ India ಅಂತ ಇವತ್ತು ನಮ್ಮುಂದೆ ಇದೆ.
ಆದ್ರೆ ವರ್ಗನವರು ಈ ಹೆಸರನ್ನ ಕೊಡೋಕೆ ಮುಂಚೆನೆ ಇಲ್ಲಿನ ಜನ ತಮ್ಮ ನಾಡನ್ನ ಜಂಬೂದ್ವೀಪ ಮತ್ತು ಭರತವರ್ಷ ಅಂತ ಕರೀತಾ ಇದ್ರು. ಅಶೋಕನ ಶಾಸನಗಳಲ್ಲಿ ಜಂಬೂದ್ವೀಪ ಅನ್ನೋ ಉಲ್ಲೇಖ ಸಿಕ್ಕರೆ, ವಿಷ್ಣು ಪುರಾಣ ಭರತವರ್ಷ ಅಂದ್ರೆ ಸಮುದ್ರದಿಂದ ಹಿಮಾಲಯದವರೆಗಿನ ದೇಶ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಎರಡೂ ಹೆಸರುಗಳು, ಹೊರಗಿನಿಂದ ಬಂದ India ಮತ್ತು ನಮ್ಮದೇ ಪ್ರಾಚೀನ ಭಾರತ, ಇವತ್ತಿಗೂ ಅಧಿಕೃತವಾಗಿ ಮಾನ್ಯತೆ ಪಡೆದಿದೆ. ನಮ್ಮ ಸಂವಿಧಾನವೇ "India, that is Bharat" ಅಂತ ಹೇಳುವ ಮೂಲಕ ನಮ್ಮ ಇತಿಹಾಸದ ಈ ವೈವಿಧ್ಯತೆಯನ್ನ ಎತ್ತಿ ಹಿಡಿಯುತ್ತೆ. ಸರಿ, ಭಾರತದ ಹೆಸರಿನ ಕಥೆ ಗೊತ್ತಾಯ್ತು. ಆದ್ರೆ ಈ ಹೆಸರಿನಷ್ಟೇ ಆಳವಾದ ಇನ್ನೊಂದು ಚರ್ಚೆ ಇದೆ. ಅದು ಇಲ್ಲಿನ ಜನರ ಮೂಲದ ಬಗ್ಗೆ. ಈಗ ನಾವು ಇತಿಹಾಸದ ಪುಟಗಳನ್ನ ಸ್ವಲ್ಪ ಹಿಂದಕ್ಕೆ ತಿರುವಿ ಇಂಡೋ ಆರ್ಯನ್ನರ ಮೂಲದ ಬಗ್ಗೆ ನಡೀತಾ ಇರೋ ದೊಡ್ಡ ಚರ್ಚೆಯನ್ನ ಒಮ್ಮೆ ನೋಡೋಣ.
ಈ ವಿಷಯದಲ್ಲಿ ಮುಖ್ಯವಾಗಿ ಎರಡು ವಾದಗಳಿವೆ. ಒಂದು, ಇಂಡೋ ಆರ್ಯನರು ಮಧ್ಯ ಏಷ್ಯಾದಿಂದ ವಲಸೆ ಬಂದವರು ಅಂತ ಹೇಳುತ್ತೆ. ಇನ್ನೊಂದು ವಾದ ಅವರು ಇಲ್ಲೇ ಭಾರತ ಉಪಖಂಡದಲ್ಲೇ ಹುಟ್ಟಿ ಬೆಳೆದವರು ಅಂತ ಪ್ರತಿಪಾದಿಸುತ್ತೆ. ಇದು ಇವತ್ತಿಗೂ ವಿದ್ವಾಂಸರ ನಡುವೆ ನಡೀತಾ ಇರೋ ಒಂದು ಬಿಸಿ ಬಿಸಿ ಚರ್ಚೆ.
ಈಗ ನಾವು ಸಮಯದ ಪುಟಗಳಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗೋಣ. ಭಾರತದ ಮೇಲೆ ತಮ್ಮದೇ ಆದ ಪ್ರಭಾವ ಬೀರಿದ ಇನ್ನೊಂದು ಮಹಾನ್ ಸಂಸ್ಕೃತಿಯ ಕಡೆಗೆ, ಅದೇ ಗ್ರೀಕರು. ಇದು ಕೇವಲ ಯುದ್ಧದ ಕಥೆ ಅಲ್ಲ, ಬದಲಿಗೆ ಕಲೆ ಮತ್ತು ಹೊಸ ಆಲೋಚನೆಗಳ ಒಂದು ಅದ್ಭುತ ಸಂಗಮದ ಕಥೆ. ಅಲೆಕ್ಸಾಂಡರ್ನ ದಂಡಯಾತ್ರೆ ಇದೆಯಲ್ಲ, ಅದು ಯುರೋಪ್ ಮತ್ತು ಭಾರತದ ನಡುವೆ ಒಂದು ರೀತಿ ನೇರವಾದ ಹೈವೇಯನ್ನೇ ಸೃಷ್ಟಿ ಮಾಡ್ತು. ಅವನ ಸಾಮ್ರಾಜ್ಯ ಭಾರತದ ಗಡಿಯವರೆಗೂ ಹಬ್ಬಿತು. ಇದ್ರಿಂದಾಗಿ ಎರಡು ಸಂಸ್ಕೃತಿಗಳ ನಡುವೆ ವಿನಿಮಯಕ್ಕೆ ಒಂದು ಹೊಸ ಬಾಗ್ಲೇ ತೆರೆದುಕೊಳ್ತು.
ಹಾಗಿದ್ರೆ ಈ ಯವನರು ಅಂದ್ರೆ ಯಾರು? ಪ್ರಾಚೀನ ಭಾರತದ ಗ್ರಂಥಗಳಲ್ಲಿ ಗ್ರೀಕರನ್ನೇ ಯವನರು ಅಂತ ಕರೆಯಲಾಗ್ತಿತ್ತು. ಬಹುಶಃ ಗ್ರೀಸಿನ ಅಯೋನಿಯಾ ಅನ್ನೋ ಪ್ರದೇಶದಿಂದ ಈ ಪದ ಬಂದಿರ್ಬೋದು ಅಂತ ಊಹೆ ಇದೆ.
ಈ ಎರಡೂ ಸಂಸ್ಕೃತಿಗಳು ಸೇರಿದಾಗ ಆದಂತಹ ಒಂದು ಅದ್ಭುತ ಫಲಿತಾಂಶ ಅಂದ್ರೆ ಅದು ಗಾಂಧಾರ ಕಲೆ. ಇಲ್ಲಿ ಗ್ರೀಕ್ ಶಿಲ್ಪಕಲೆಯ ನೈಜತೆ ಜೊತೆಗೆ ಬೌದ್ಧ ಧರ್ಮದ ಆಧ್ಯಾತ್ಮಿಕತೆ ಒಂದಾಯ್ತು. ಮೊದಲ ಬಾರಿಗೆ ಬುದ್ಧನನ್ನ ಮಾನವ ರೂಪದಲ್ಲಿ ಕೆತ್ತಿದ್ದು ಇದೇ ಶೈಲಿಯಲ್ಲಿ.
ಈ ಚಿತ್ರಗಳನ್ನ ಒಮ್ಮೆ ನೋಡಿ. ಎಡಗಡೆ ಇರೋದು ಅಪ್ಪಟ ಗ್ರೀಕ್ ನಾಣ್ಯ, ಬಲಗಡೆ ಇರೋದು ಕುಶಾಣರ ನಾಣ್ಯ. ಎರಡರ ಮೇಲೂ ಗ್ರೀಕ್ ಶೈಲಿಯ ಪ್ರಭಾವ ಎಷ್ಟು ಸ್ಪಷ್ಟವಾಗಿ ಕಾಣುತ್ತೆ ಅಲ್ವಾ? ಅದರಲ್ಲೂ ಬುದ್ಧನ ಚಿತ್ರ ಇರೋ ನಾಣ್ಯ ನೋಡಿದ್ರೆ ಗ್ರೀಕ್ ಪ್ರಭಾವ ನಮ್ಮ ಧಾರ್ಮಿಕ ಕಲೆಯ ಮೇಲೂ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದು ಗೊತ್ತಾಗುತ್ತೆ. ಈಗ ಕಥೆ ಮತ್ತೆ ಮುಂದಕ್ಕೆ ಹೋಗುತ್ತೆ, 8ನೇ ಶತಮಾನಕ್ಕೆ. ಪಶ್ಚಿಮದಿಂದ ಮತ್ತೊಂದು ಹೊಸ ಶಕ್ತಿ, ಉಮಯ್ಯದ್ ಅರಬ್ ಪಡೆಗಳು ಭಾರತದ ಬಾಗಿಲು ತಟ್ಟುತ್ತೆ. ಇದು ಭಾರತದ ಇತಿಹಾಸದಲ್ಲಿ ಮತ್ತೊಂದು ಮಹತ್ವದ ತಿರುವು. ಈ ಕೋಷ್ಟಕದಲ್ಲಿರೋ ವಿವರಗಳನ್ನ ನೋಡಿದ್ರೆ ಸಂಘರ್ಷದ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಒಂದ್ ಕಡೆ ಮೊಹಮ್ಮದ್ ಇಬ್ನ್ ಕಾಸಿಂನ ಉಮಯ್ಯದ್ ಪಡೆ, ಇನ್ನೊಂದ್ ಕಡೆ ರಾಜ ದಾಹಿರ್ನ ಸಿಂಧ್ ರಾಜ್ಯ. ಕೊನೆಗೆ ಆಗಿದ್ದೇನೋ, ಸಿಂಧ್ನಲ್ಲಿ ಬ್ರಾಹ್ಮಣ ರಾಜವಂಶದ ಅಂತ್ಯವಾಗಿ ಆ ಪ್ರದೇಶ ಕ್ಯಾಲಿಫೇಟ್ನ ಒಂದು ಭಾಗವಾಯಿತು. ಹಾಗಿದ್ರೆ ಈ ಆಕ್ರಮಣಕ್ಕೆ ತಕ್ಷಣದ ಕಾರಣ ಏನಿತ್ತು? ಅದು ಒಂದು ನಾಟಕೀಯ ಘಟನೆ. ಶ್ರೀಲಂಕಾದಿಂದ ಅರೇಬಿಯಾಕ್ ಹೋಗ್ತಿದ್ದ ಒಂದು ಹಡಗನ್ನ ಕಡಲ್ಗಳ್ರು ದೋಚಿ ಅದರಲ್ಲಿದ್ದ ಮುಸ್ಲಿಂ ಮಹಿಳೆಯರನ್ನ ಅಪಹರಿಸಿದ್ರು. ಅವರನ್ನ ಬಿಡಿಸೋಕೆ ರಾಜ ದಾಹಿರ್ ವಿಫಲನಾದಾಗ ಉಮ್ಮಯ್ಯದ್ ಗವರ್ನರ್ ದಾಳಿಗೆ ಆದೇಶ ಕೊಟ್ಟ. ಅರಬರು ಗೆಲ್ಲೋಕೆ ಕೇವಲ ಅವರ ಸೈನ್ಯ ಬಲ ಮಾತ್ರ ಕಾರಣವಾಗಿರ್ಲಿಲ್ಲ. ಅವರ ಹತ್ರ ಉತ್ತಮ ಉಪಕರಣಗಳಿತ್ತು ನಿಜ. ಅದರ ಜೊತೆಗೆ ಸಿಂಧನ್ ಒಳಗಿನ ರಾಜಕೀಯ ಒಡಕುಗಳು, ಆಗಿನ ಆಡಳಿತದ ಬಗ್ಗೆ ಬೌದ್ಧರಿಗಿದ್ದ ಅಸಮಾಧಾನ ಮತ್ತು ಕೆಲವು ಸ್ಥಳೀಯ ಗುಂಪುಗಳು ಅವರಿಗೆ ಕೊಟ್ಟ ಬೆಂಬಲ ಕೂಡ ಅವರ ಗೆಲುವಿಗೆ ದೊಡ್ಡ ಕಾರಣವಾಯಿತು. ಸರಿ, ಈಗ ನಾವು ಈ ಕಥೆಯ ಒಂದು ಬಹುಮುಖ್ಯ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ಇದು ಇಡೀ ಜಗತ್ತಿನ ಇತಿಹಾಸವನ್ನೇ ಬದಲಾಯಿಸಿದ ಘಟನೆ. ಯುರೋಪಿನಿಂದ ಭಾರತಕ್ಕೆ ನೇರ ಸಮುದ್ರ ಮಾರ್ಗದ ಹುಡುಕಾಟ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಹಿಂದೆ ವ್ಯಾಪಾರ ನಡೆಯುತ್ತಿದ್ದದ್ದು ಭೂಮಾರ್ಗದಲ್ಲಿ. ಇದು ತುಂಬಾ ನಿಧಾನ, ಅಷ್ಟೇ ಅಲ್ಲ, ದಾರಿಯಲ್ಲಿ ಬೇಕಾದಷ್ಟು ಜನ ಮಧ್ಯವರ್ತಿಗಳು. ಆದ್ರೆ ಈ ಹೊಸ ಸಮುದ್ರ ಮಾರ್ಗ ಇದೆಯಲ್ಲ, ಅದು ನೇರವಾಗಿತ್ತು, ಯುರೋಪಿಯನ್ ಶಕ್ತಿಗಳ ಸಂಪೂರ್ಣ ನಿಯಂತ್ರಣದಲ್ಲಿತ್ತು ಮತ್ತು ವ್ಯಾಪಾರವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ತು. ವಾಸ್ಕೋ ಡ ಗಾಮನ ಪ್ರಯಾಣ ನಿಜಕ್ಕೂ ಒಂದು ಸಾಹಸಗಾಥೆ. ಪೋರ್ಚುಗಲ್ನ ಲಿಸ್ಬನ್ನಿಂದ ಹೊರಟು ಆಫ್ರಿಕಾದ ದಕ್ಷಿಣ ತುದಿಯನ್ನ ಬಳಸಿ ಕೊನೆಗೆ ಮೇ 1498ರಲ್ಲಿ ಭಾರತದ ಕೋಝಿಕೋಡ್ ತೀರಕ್ಕೆ ಬಂದು ತಲುಪಿದ. ಇದು ಸುಲಭದ ಪ್ರಯಾಣವಾಗಿರ್ಲಿಲ್ಲ.
10,000 ಕಿಲೋಮೀಟರ್! ಯೋಚನೆ ಮಾಡಿ, ಆ ಕಾಲದಲ್ಲಿ ಭೂಮಿಯ ಸುಳಿವಿಲ್ಲದೆ ವಿಶಾಲವಾದ ಸಾಗರದಲ್ಲಿ ಇಷ್ಟು ದೂರ ಸಾಗೋದು ಅಂದ್ರೆ ಅದು ಎಂಥ ದೊಡ್ಡ ಸಾಧನೆ ಆಗಿರ್ಬೇಡ. ಆ ಕಾಲಕ್ಕೆ ಇದು ಊಹೆಗೂ ಮೀರಿದ ಸಾಧನೆ.
ಹಾಗಿದ್ರೆ ಇದರ ಪರಿಣಾಮ ಏನಾಯಿತು? ಈ ಒಂದೇ ಒಂದು ಪ್ರಯಾಣ ಇಡೀ ಜಗತ್ತಿನ ಚರಿತ್ರೆಯನ್ನೇ ಬದಲಾಯಿಸಿಬಿಡ್ತು. ಯುರೋಪ್ ಮತ್ತು ಏಷ್ಯಾದ ನಡುವಿನ ವ್ಯಾಪಾರದ ಚಿತ್ರಣವನ್ನೇ ಬದಲಾಯಿಸಿ ಮುಂದೆ ಯುರೋಪಿಯನ್ ವಸಾಹತುಶಾಹಿಗೆ ಮತ್ತು ಜಾಗತಿಕ ಸಾಮ್ರಾಜ್ಯಶಾಹಿಗೆ ಬುನಾದಿ ಹಾಕಿತು.
ಭಾರತದ ಈ ಇಡೀ ಕಥೆಯನ್ನ ನೋಡಿದಾಗ ಸಹಜವಾಗಿಯೇ ಒಂದು ಪ್ರಶ್ನೆ ಮೂಡುತ್ತೆ ಅಲ್ವಾ? ಒಂದು ಸಂಸ್ಕೃತಿ ಅನ್ನೋದೇ ನಿರಂತರವಾದ ಕೊಡುಕೊಳ್ಳುವಿಕೆಯಿಂದ, ಬೇರೆ ಬೇರೆ ಸಂಸ್ಕೃತಿಗಳ ಜೊತೆಗಿನ ಮುಖಾಮುಖಿಯಿಂದ ರೂಪುಗೊಳ್ಳೋದಾದ್ರೆ ಶುದ್ಧ ಅಥವಾ ಅಸಲಿ ಸಂಸ್ಕೃತಿ ಅಂತ ಒಂದಿದೆಯಾ? ಇದೊಂದು ಯೋಚಿಸಬೇಕಾದ ವಿಷಯ.